Breaking news. ಕೊಟ್ಟಿಗೆಹಾರದಲ್ಲಿ ಕಿಡಿಗೇಡಿಗಳ ಅಸಭ್ಯ ಕೃತ್ಯ!ಮಧ್ಯಪಾನ, ಕಸ ಎಸೆತದಿಂದ ಪರಿಸರಕ್ಕೆ ಗಂಭೀರ ಧಕ್ಕೆ. ಕೊಟ್ಟಿಗೆಹಾರ ನಗರದ ದೇವನಗುಲ್ ಬಳಿ ನಿರ್ಮಲಾ ತೋಟದ ಪಕ್ಕದಲ್ಲಿ ಕೆಲ ಕಿಡಿಗೇಡಿಗಳು ಮದ್ಯಪಾನದ ಮೋಜಿನಲ್ಲಿ ತೊಡಗಿದ ನಂತರ ಗಾಜಿನ ಬಾಟಲ್ಗಳು, ಪ್ಲಾಸ್ಟಿಕ್ ಪಾರ್ಸಲ್ಗಳು ಮತ್ತು ಕಸದ ರಾಶಿಯನ್ನ ರಸ್ತೆಯ ಬದಿಗೆ ಅಡ್ಡಾಡುವ ರೀತಿಯಲ್ಲಿ ಎಸೆದು ಪರಿವಾರ ಪರಿಸರವನ್ನು ಮಾಲಿನ್ಯಗೊಳಿಸಿರುವ ಘಟನೆ ಬೆಳಕಿಗೆ ಬಂದಿದೆ. ಘಟನೆಯ ಸ್ಥಳಕ್ಕೆ ಭೇಟಿ ನೀಡಿದ ಸ್ಥಳೀಯರು ಕಿಡಿಗೇಡಿಗಳ ಈ ಅಸಭ್ಯ ಕೃತ್ಯವನ್ನು ತೀವ್ರವಾಗಿ ಖಂಡಿಸಿ, ಸಾರ್ವಜನಿಕ ಸ್ಥಳದಲ್ಲಿ ಮದ್ಯಪಾನ ಕಾನೂನು ಬಾಹಿರ, ಅದರ ಜೊತೆಗೆ ಕಸ ಎಸೆಯುವುದು ಪರಿಸರ ಹಾನಿಗೆ ನೇರ ಕಾರಣ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಅಸ್ಗರ್ ಅಹಮದ್ ಎಂಬ ಸ್ಥಳೀಯ ರೈತರು ಮಾತಾಡಿ, ಕಸ ರಾಶಿಯಿಂದ ತೋಟ ಪ್ರದೇಶದ ಶುಚಿತ್ವ ಹಾಳಾಗಿದೆ. ಪ್ರಕೃತಿಯನ್ನು ಹಾಳು ಮಾಡುವವರ ವಿರುದ್ಧ ಕಠಿಣ ಕ್ರಮ ಅಗತ್ಯವಾಗಿ ತೆಗೆದುಕೊಳ್ಳಬೇಕು ಎಂದು ಅಧಿಕಾರಿಗಳಿಗೆ ಮನವಿಯನ್ನ ಮಾಡಿದ್ದಾರೆ. ಸ್ಥಳೀಯರು ಇಂತಹ ಘಟನೆಗಳನ್ನು ತಡೆಗಟ್ಟಲು ಪೊಲೀಸರು ಹಾಗೂ ಪಂಚಾಯಿತಿ ಆಡಳಿತ ತಕ್ಷಣ ಕ್ರಮ ಕೈಗೊಳ್ಳಬೇಕು, ಸಾರ್ವಜನಿಕ ಪ್ರದೇಶಗಳಲ್ಲಿ ನಿಗಾವಳಿ ಹೆಚ್ಚಿಸಬೇಕು ಎಂದು ಆಗ್ರಹಿಸಿದ್ದಾರೆ. ವರದಿ ಪ್ರಕಾಶ್ ಬಕ್ಕಿ, PrajaPower Tv, Mudigere.